ಸ್ನೇಹಿತರೆ ನಮಸ್ಕಾರ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ಅಭಿನಯದ ಕೂಲಿ ಸಿನಿಮಾ ಕುರಿತು ಈ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಕೂಲಿ the power house ಅಂತ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಅವರು ಈ ಒಂದು ಸಿನಿಮಾ ಇಂಡಸ್ಟ್ರಿಗೆ ಬಂದು ಐವತ್ತು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿವರೆಗೂ ಐವತ್ತು ವರ್ಷಗಳು ಕಾಲ ಅವರು ನಮ್ಮನ್ನು ರಂಜಿಸಿದ್ದಾರೆ. ಸೊ ಅವರಿಗೆ ಒಂದು ಅಭಿನಂದನೆಗಳನ್ನ ಹೇಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೇನೆ. ಸೊ ಲೋಕೇಶ್ ಕನಕರಾಜ್ ಅವರ ನಿರ್ದೇಶನದ ಈ ಸಿನಿಮಾ ಹೇಳ್ಬೇಕಂದ್ರೆ ಪಕ್ಕಾ ಪೈಸಾ ವಸೂಲ್ ಸಿನಿಮಾ. ಆಗಸ್ಟ್ ಹದಿನಾಲ್ಕನೇ ತಾರೀಕು ರಿಲೀಸ್ ಆಗಿದ್ರು ನನಗೆ ನಾನು ನೋಡೋಕ್ಕೆ ಟೈಮ್ ಆಗಿರಲಿಲ್ಲ. ಇವತ್ತು ನಾನು ದಾವಣಗೆರೆಯ ಮೂವಿ ಟೈಮ್ ಚಿತ್ರಮಂದಿರದಲ್ಲಿ, ಅದು ತುಂಬ ಚೆನ್ನಾಗಿದೆ ಮೂವಿ ಟೈಮ್ ಚಿತ್ರಮಂದಿರ, ಸ್ವಲ್ಪ ಕಾಸ್ಟ್ಲಿ ಮತ್ತು ಇಕ್ಕಟ್ಟು ಅಂತ ಅನಿಸುತ್ತೆ, ಬಟ್ ಸಿನಿಮಾ ಥಿಯೇಟ್ರು ತುಂಬ ಚೆನ್ನಾಗಿದೆ. ಇಲ್ಲಿ ಕನ್ನಡದಲ್ಲಿ ಸೊ ಕನ್ನಡದಲ್ಲಿ ಡಬ್ಬಿಂಗ್ ಬರಬೇಕು ಅಂತ ನನಗೆ ನಾನು ಬಹಳ ಹಿಂದೆನೂ ಕೂಡ ಹೇಳ್ತಾ ಇದ್ದೆ. ಯಾಕೆ ಅಂದರೆ ಈಗ ಒಂದು ತಮಿಳ್ ಸಿನಿಮಾ, ನನಗೆ ತಮಿಳ್ ಬರಲ್ಲ, ಕನ್ನಡದಲ್ಲಿ ನೋಡಿ ಚೆನ್ನಾಗಿ ಅರ್ಥ ಮಾಡ್ಕೋಬೋದು, ಎಂಜಾಯ್ ಮಾಡ್ಬೋದು. ಕೊಟ್ಟಿರೋ ಒಂದು ಕಾಸಿಗೆ ನನಗೆ ಒಂದು ಸಿನಿಮಾದ ಪರಿಪೂರ್ಣ ಒಂದು ಅನುಭವವನ್ನು ಕೂಡ ಪಡ್ಕೊಂಡಿರೋವಂಥ ಅವಕಾಶ ಅದು ಡಬ್ಬಾಗಿರೋ ಒಂದು ಕಾರಣಕ್ಕೆ ನನಗಾಗಿದೆ. ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ನೋಡಬೇಕು. ಫುಲ್ ಪಕ್ಕಾ ಎಂಟರ್ಟೈನ್ಮೆಂಟ್ ಸಿನಿಮಾ, ಭಾಳ ಚೆನ್ನಾಗಿದೆ. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ನನಗೆ ಭಾಳ ಖುಷಿ ಕೊಟ್ಟಂತಹ ಸಿನಿಮಾ ಕೂಡ ಹೌದಿದು. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಇದರಲ್ಲಿ ಅಭಿಮಾನಿಗಳಿಗೆ ಎಲ್ಲೂ ನಿರಾಸೆ ಮಾಡಲ್ಲ. ಸೊ ಪಕ್ಕಾ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಈ ಎಮೋಷ್ನಲಿ ಸೆಂಟಿಮೆಂಟಲ್ ಸೀನ್ಗಳಲ್ಲಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಡ್ಯಾನ್ಸು ಮತ್ತು ಆ್ಯಕ್ಷನ್ ಪಕ್ಕಕ್ಕಿಡೋಣ, ಎಮೋಷ್ನಲಿ ಸೆಂಟಿಮೆಂಟಲಿ ಸೂಪರ್ ಸ್ಟಾರ್ ನಿಜವಾಗ್ಲೂ ಸೂಪರ್ ಸ್ಟಾರೇ ಸರಿ. ಅವರು ದೇವ ಅನ್ನುವ ಒಂದು ಪಾತ್ರದಲ್ಲಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರಿಗೂ ಭಾಳ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ. ಸೊ ಈ ಸಿನಿಮಾದ ಕತೆ ಒನ್ಲೈನ್ ಹೇಳ್ಬೇಕಂದ್ರೆ, ತನ್ನ ಸ್ನೇಹಿತನ ಒಂದು ಪರಮಾಪ್ತ ಸ್ನೇಹಿತನ ಒಂದು ಕೊಲೆ ಆಗಿದೆ. ಆ ಕೊಲೆ ಯಾರು ಮಾಡಿದ್ದು ಅಂತ ರಿವೆಂಜ್ ತೊಗೊಳ್ಳೋದಕ್ಕೆ ದೇವ ಬರ್ತಾನೆ, ರಿವೆಂಜ್ ತಗೊಳ್ತಾನೆ. ಸೊ ಈ ಒಂದು ಆ ರಿವೆಂಜ್ ತಗೊಳ್ಳುವ ಒಂದು ಪ್ರೊಸೆಸ್ಸಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದು ಸಿನಿಮಾದಲ್ಲಿ ಲೋಕೇಶ್ ಕನಕರಾಜು ಅವರು ಭಾಳ ಚೆನ್ನಾಗಿ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ, ಮಲ್ಟಿ ಸ್ಟಾರರ್ ಸಿನಿಮಾ ಆಗಿ ಭಾಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು ಮೂವತ್ತು ವರ್ಷಗಳ ಒಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇದೆ, ಅದು ಕೂಡ ಚೆನ್ನಾಗಿ ಬಂದಿದೆ. ಸೊ ಯಾರು ಕೊಲೆ ಮಾಡಿದ್ದು, ಸ್ನೇಹಿತನ ಕೊಲೆ ಯಾಕೆ ಕೊಲೆ ಮಾಡಿದ್ರು, ಸೊ ಅದನ್ನು ಕತೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದರಲ್ಲಿ ಸಿನಿಮಾದಲ್ಲಿ ರಜನಿಕಾಂತ್ ಅವ್ರ ಜೊತೆ ಸಮಾನಾಂತರವಾಗಿ ನಿರ್ದೇಶಕರು ಫಿಲಮ್ ಡೈರೆಕ್ಟ್ರು ಮಾಡೋ ಜೊತೆಗೆ ಒಂದು ಬ್ಯಾಕ್ ಬೋನ್ ಥರ ಇರೋದು ಬಿ ಜಿ ಎಮ್ಮು ಅನಿರುದ್ಧ ಅವರು ಭಾಳ ಚೆನ್ನಾಗಿ ಫೇಮಸ್ ಆಗಿದ್ದಾರೆ, ಅನಿರುದ್ಧ ರವಿಚಂದರ್ ಅಂತ. ಸೊ ಇವರ ಬಿ ಜಿ ಎಮ್ ಹಾಡುಗಳ ಬಗ್ಗೆ ಏನು ಅಂತ ನಾವು ಅಷ್ಟು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಅದು ಪೂರಕವಾಗಿ ಸಿನಿಮಾಗೆ ಎಷ್ಟು ಬೇಕೋ ಅಷ್ಟಿದೆ. ಸಿಡಿಲು ನಡೆಯುತ್ತಿದೆ ಅನ್ನೋ ಒಂದು ಆ ಕನ್ನಡದ್ದು ಇದರಲ್ಲಿ ಭಾಳ ಚೆನ್ನಾಗಿ ಬಂದಿದೆ. ಆ ಕಲೀಶ್ನಾಗಿ ಉಪೇಂದ್ರ ಎಂಟ್ರಿ ಕೊಡ್ತಾರಲ್ಲ, ಆವಾಗ ಏನು ಬಿ ಜಿ ಎಮ್ ಇದೆ ಅದು ಹೈಲೈಟ್ ಆಫ್ the movie ಅಂತಲೇ ಹೇಳಬೇಕು. ಆ ಉಪೇಂದ್ರ ಅವರು ಫುಲ್ ರಾಕಿಂಗಲ್ಲಿದ್ದಾರೆ. ಅಲ್ಲಿಂದ ಬಂದವರು ಸಿನಿಮಾ ಅಂತ್ಯದವರೆಗೂ ಇರ್ತಾರೆ ಅವರು. ಭಾಳ ಚೆನ್ನಾಗಿದೆ ಅವರ ಎಂಟ್ರಿ ಮತ್ತು ಫೈಟು ಮತ್ತು ಅವರ ಒಂದು ಪ್ರೆಸೆನ್ಸ್ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ಮುಖ್ಯ ವಿಲನ್ ಇರೋದು ತೆಲುಗಿನ ನಾಗಾರ್ಜುನ ಅವರು. ಅವರು ಸಖತ್ ಫೇಮಸ್ ಆ್ಯಕ್ಟ್ರು, ನಮಗೆಲ್ಲ ಗೊತ್ತೇ ಇದ್ದಾರೆ. ನನಗೆ ಇಲ್ಲಿ ಅವ್ರು ವಿಲನ್ ಆಗಿ ಮಾಡಿದ್ದು ಸ್ವಲ್ಪ ಬೇಜಾರಾಯ್ತು, ಯಾಕಂದರೆ ಅವರು ಹೀರೋ ಆಗಿ ಮಾಡಿದ್ರೆ ನನಗೆ ಭಾಳ ಇಷ್ಟ ಆಗ್ತಾರೆ. ಬಟ್ ಈ ಫಿಲಮಲ್ಲಿ ಒಂದು ಒಳ್ಳೆ ವಿಲನ್ ರೋಲ್ನ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ವಿಲನ್ ಅಲ್ಲ, ಕೆಟ್ಟ ವಿಲನ್ನು ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ಎಲ್ಲದಕ್ಕೂ ಒಂದು ಮೂವತ್ತು ಮೂವತ್ತೈದು ವರ್ಷದ್ದು ಒಂದು ಫ್ಲ್ಯಾಶ್ ಬ್ಯಾಕ್ ಕೂಡ ಇದೆ, ಅದು ಕೂಡ ಚೆನ್ನಾಗಿದೆ. ಈ ಫಿಲಮಲ್ಲಿ ಫುಲ್ ಹೈಟ್ ಹೈಲೈಟ್ ಆಗೋದು ಮಲಯಾಳಂ ಹೀರೋ ಸೌಬಿನ್ ಶಾಹಿರ್ ಅಂತ. ಏನು ಮಾರಾಯ, ಭಯಂಕರ ನಟನೆ ಆತಂದು. ಮಲಯಾಳಂ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ನೀವು ಹೋಗಿ ಎಂಜಾಯ್ ಮಾಡಿದರೆ ಒಂದು ಫಿಫ್ಟಿ ಪರ್ಸೆಂಟ್ ರಜನಿಕಾಂತ್ ಅವ್ರ ಕಾರಣ ಅಂದರೆ ಇನ್ನು ಫಿಫ್ಟಿ ಪರ್ಸೆಂಟು ಸೌಬಿನ್ ಶಾಹಿರ್ ಅನ್ಬೋದು. ಇವರು ಒಂದು ಕೈ ಜಾಸ್ತಿನೇ ವಿಲನ್ಗಿನ್ನ ಜಾಸ್ತಿನೇ ಮುಂದೆ ಹೋಗಿ ಆ್ಯಕ್ಟ್ ಮಾಡಿಬಿಟ್ಟಿದ್ದಾರೆ. ಅವರಿಗೆ ಅಷ್ಟು ಒಂದು ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಅವಕಾಶ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೆನಪಿಗೆ ಬರೋದೇನೆಂದರೆ ವಿಕ್ರಮ್ ಸಿನಿಮಾ ಲೋಕೇಶ್ ಕನಕರಾಜ್ ಅವ್ರದ್ರಲ್ಲಿ ಕಮಲ್ ಹಾಸನ್ ಮತ್ತು ವಿಜಯ್ ಸೇತುಪತಿ ಅವರ ಕಾಂಬಿನೇಷನ್ ಏನಿತ್ತು ಆ ರೀತಿಯಲ್ಲಿ ರಜನಿಕಾಂತ್ ಮತ್ತು ಈ ಒಂದು ಸೌಬಿನ್ ಶಾಹಿರ್ ಅವರ ಒಂದು ಕಾಂಬಿನೇಷನ್ ಇದೆ ಅಂತ ಹೇಳ್ಬೋದೇನೋ ಅಂತ ಅನಿಸ್ತು. ಭಾಳ ಭಯಂಕರವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನೀವು ಸೌಬಿನ್ ಗೋ ಶಾಹಿರ್ ಅವ್ರಿಗೋಸ್ಕರ ಕೂಡ ಈ ಸಿನಿಮಾ ನೋಡ್ಬೋದು. ಆ ಕ್ಲೈಮ್ಯಾಕ್ಸಲ್ಲಿ ಅಮೀರ್ ಖಾನ್ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ, ಅವರ ಎಂಟ್ರಿ ಇದೆ. ಸೊ ಅವರು ನ್ಯಾಚುರಲಿ ಒಂದು ವಿಲನ್ ಥರನೇ ಆ ಸಿನಿಮಾ ಇರೋದು. ಸೊ ಅವರು ಒಂದು ಏನೋ ತುಂಬ ಇದಾಗೇನಿಲ್ಲ, ಒಂದು ಎಂಟ್ರಿ ಇದೆ, ಒಂದು ಅಪಿಯರೆನ್ಸು. ಟೋಟಲಿ ಮಲ್ಟಿ ಸ್ಟಾರ್ಗಳು ಹಾಕ್ಕೊಂಡು ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿರೋದ್ರಿಂದ ಈ ರೀತಿ ಎಲ್ಲ ಸಿನಿಮಾನ ಬೆಳೆಸ್ತಾ ಹೋಗ್ತಾರೆ. ಸೊ ಈ ಟೋಟಲಿ ಆಮೇಲೆ ಈ ಸಿನಿಮಾದಲ್ಲಿ ಬೇರೆ ಆ್ಯಕ್ಟರ್ಗಳು ಸತ್ಯರಾಜ್ ಇರ್ಬೋದು, ಪ್ರಿಯಾ ಹಾಸನ್ ಇರ್ಬೋದು, ಆಮೇಲೆ ಕನ್ನಡದ ರಚಿತಾ ರಾಮ್ ಅವರು, ಅವ್ರದ್ದು ಒಂದು ಆ ರೋಲಿಗೆ ಭಾಳ ಇಂಟ್ರೆಸ್ಟಿಂಗ್ ಟ್ವಿಸ್ಟ್ ಇದೆ. ಸೊ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಟೋಟಲಿ ಒಂದೇ ಸಿನಿಮಾ, ಒಂದೇ ಮಾತಲ್ಲಿ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನೀವಿನ್ನೂ ಕೂಲಿ ನೋಡಿಲ್ಲ ಅಂದ್ರೆ so take it from me, go and enjoy Coolie in your near theatres. So ಸಾಧ್ಯವಾದರೆ ಕನ್ನಡದಲ್ಲೇ ನೀವು ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಸೂಪರ್ ಸ್ಟಾರ್ ಅವರು ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ಜೈಲರ್ ಟೂ ಬರ್ತಾ ಇದೆ. ಸೊ ಇನ್ನೂ ನಮ್ಮನ್ನೆಲ್ಲ ರಂಜಿಸ್ಲಿ. ಲಾ long live the king super star Rajinikanth sir ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.